ಬೆಂಗಳೂರಿನ ಸಂಚಾರ ದಟ್ಟಣೆ ನಿವಾರಣೆಗಾಗಿ ಎರಡು ಸುರಂಗ ರಸ್ತೆಗಳನ್ನು ನಿರ್ಮಿಸಲು ಮುಂದಾಗಿರುವ ರಾಜ್ಯ ಸರ್ಕಾರದ ನಿರ್ಧಾರವನ್ನು ಬಿಜೆಪಿ ಸಂಸದ ಪಿಸಿ ಮೋಹನ್ ತೀವ್ರವಾಗಿ ಆಕ್ಷೇಪಿಸಿದ್ದಾರೆ. ಬೆಂಗಳೂರಿನಲ್ಲಿಂದು ಅವರು, ಯೋಜನೆ ಜಾರಿ ಸಂಬಂಧ ಅರ್ಹ ತಜ್ಞರಿಂದ ತಾಂತ್ರಿಕ ಅಧ್ಯಯನ ನಡೆಸಿಲ್ಲ, ಇದಕ್ಕಾಗಿ ಯಾವುದೇ ಸಮಿತಿಯನ್ನು ರಚನೆ ಮಾಡಿಲ್ಲ, ಜನರ ಹಣವನ್ನು ಪೋಲು ಮಾಡುವ ದುರುದ್ದೇಶದಿಂದ ಈ ಯೋಜನೆಯನ್ನು ಕೈಗೆತ್ತಿಕೊಳ್ಳಲು ಸರ್ಕಾರ ಮುಂದಾಗಿದೆ ಎಂದು ಟೀಕಿಸಿದರು. ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳನ್ನು ಮುಚ್ಚಲು ಸರ್ಕಾರದ ಬಳಿ ಹಣ ಇಲ್ಲದೇ ಇದ್ದರೂ ಸುರಂಗ ರಸ್ತೆಗಳ ನಿರ್ಮಾಣಕ್ಕೆ ಮುಂದಾಗಿರುವುದು ದುರದೃಷ್ಟಕರ. ಕಳೆದ ಒಂದೂವರೆ ವರ್ಷದಿಂದ ಈ ಯೋಜನೆ ಜಾರಿ ಮಾಡಲು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇನ್ನಿಲ್ಲದ ಆಸಕ್ತಿ ತೋರುತ್ತಿರುವುದು ಹಲವು ಸಂಶಯಗಳಿಗೆ ಎಡೆಮಾಡಿಕೊಟ್ಟಿದೆ ಎಂದು ಹೇಳಿದರು.
ಬೆಂಗಳೂರಿನ ಡೈನಾಮಿಕ್ಸ್ ಏನ್ ಚೇಂಜ್ ಆಗಿರುತ್ತೆ ಅನ್ನೋದು ಕೂಡ ಈ ಡಿ ಪಿ ಆರ್ ಅಲ್ಲಿ ಇಲ್ಲ. ಇದು ಇಷ್ಟು ಇಟ್ಕೊಂಡು ಹೇಗೆ ಮಾಡ್ತಾರೆ ಅನ್ನೋದೇ ನಮಗೆ ಬಹಳ ಒಂದು ಆಶ್ಚರ್ಯ. ಇವತ್ತು ಎಕ್ಸ್ಪರ್ಟ್ ಆಗಲಿ, ಲೋಕಲ್ ಇವತ್ತು ಎಕ್ಸ್ಪರ್ಟ್ಸ್ ಯಾವುದು ಕೂಡ ಕನ್ಸಲ್ಟೇಷನ್ ಕೂಡ ಮಾಡಿಲ್ಲ. ಇವತ್ತು ಈ ತರಹ ಪ್ರಾಜೆಕ್ಟ್ ಮಾಡ್ಬೇಕಂತ ಹೇಳಿದ್ರು ಕೂಡ ಡಿ ಪಿ ಆರ್ ತಯಾರು ಮಾಡುವಾಗ ಕನ್ಸಲ್ಟೆಂಟ್ಸ್ ಯಾರು ಅಟ್ಲೀಸ್ಟ್ ಬೆಂಗಳೂರಿನ ಬಗ್ಗೆ ಗೊತ್ತಿರಬೇಕು, ಬೆಂಗಳೂರಿನ ಒಂದು ಕಂಪ್ಲೀಟ್ ಎಲ್ಲವನ್ನು ಗೊತ್ತಿರುವಂಥವ್ರ ಕೈಯಲ್ಲಿ ಮಾಡಿಸಿದ್ರು ಕೂಡ ಬಹಳ ಅನಾ ಅನುಕೂಲ. ಅದು ಬಿಟ್ಟು ಇವೆಲ್ಲವನ್ನು ಕೂಡ ಯಾವುದೋ ಒಂದು ಕಂಪನಿಗೆ ನಾನು ಈಗಾಗಲೇ ಹೇಳ್ದಂಗೆ ನಾನು ನಾನು ಒಂದು ಕಾಲು ವರ್ಷದಿಂದನೇ ಮಾಡಿದ್ದೆ, ಆ ಒಂದು ಬ್ಲ್ಯಾಕ್ ಲಿಸ್ಟ್ ಆಗಿರುವಂತಹ ಕಂಪನಿ ಕೈಯಲ್ಲಿ ಡಿ ಪಿ ಆರ್ ಮಾಡಿಸಿ ಇವತ್ತು ಬೆಂಗಳೂರನ್ನ ಹಾಳು ಮಾಡಲಿಕ್ಕೆ ಹೋಗಿದ್ದಾರೆ.